DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪುರಸಭೆ ಹಾಗೂ ಬಸವೇಶ್ವರ ಉತ್ಸವ ಸಮಿತಿ ತಾಳಿಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ 892ನೇ ಜಯಂತಿ ಉತ್ಸವ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೂತನ ತಹಶೀಲ್ದಾರರಾದ ಡಾಕ್ಟರ್ ವಿನಯ ಹೂಗಾರ್, ಪುರಸಭೆ ಮುಖ್ಯಾಧಿಕಾರಿಗಳು ಮೋಹನ್ ಜಾಧವ್, ಪುರಸಭೆ ಅಧ್ಯಕ್ಷರಾದ ಜುಬೇದಾ ಹುಸೇನ್ ಬಾಷಾ ಜಮಾದಾರ್, ಉಪಾಧ್ಯಕ್ಷರಾದ ಗೌರಮ್ಮ ಅವರ್ಣ ಕುಂಬಾರ್, ಶ್ರೀ ಸಂಗಮೇಶ್ ದೇಸಾಯಿ, ತಾಲೂಕು ಅಧ್ಯಕ್ಷರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಳಿಕೋಟೆ, ಅಶೋಕ್ ಅಂಚಲಿ ಶಿಕ್ಷಕರು, ತಾಳಿಕೋಟೆಯ ಪೊಲೀಸ್ ಠಾಣೆಯ PSI Ramanagouda Sankanal, Mantesh Mural, Raju Sajjan, Jaibhim Muttagi, Mansingh Kokatnur, Asif Kembavi, Suresh Hajeri, Ibrahim Mansoor, Hussain Basha Jamadar, Shafiq Inamdar, Neelamma Patil, Annappa Jagtap, Asif Kembavi, Gopal Kattimani, ಹಲವಾರು ಊರಿನ ಮುಖಂಡರು, ಪುರಸಭೆಯ ಸದಸ್ಯರು ಭಾಗವಹಿಸಿದ್ದರು. ವರದಿ ನಜೀರ್ ಚೋರ್ಗಸ್ತಿ, DMS news, Talikote.
ಜಂಗಮ ಸ್ಥಳಕ್ಕೆ ಎತ್ತಿದ ಧ್ವಜವು ಏರುತ್ತಿದೆ, ಹಾರುತ್ತಿದೆ ಶತಸ್ಥಲ. ವ್ಯೋಮ ಕಾಯಸಿದ ಅಲ್ಲಮ ಪ್ರಭುವು ವೀರಗಣಾಚಾರಿ ಅಂಬಿಗರ ಚೌಡಯ್ಯ, ಕಾಯಕ ಜ್ಯೋತಿ ನುಲಿಗ ಚಂದಯ್ಯ, ಅಗಣಿತ ಮಹಿಮರ ಪ್ರೀತಿಯ ಧ್ವಜವು ಏರುತ್ತಿದೆ, ಹಾರುತ್ತಿದೆ ಶತಸ್ಥಲ ಧ್ವಜವು. ಯೋಗಿ ಕಾಯಿ ಸಿದ್ಧ ಅಲ್ಲಮರು ವೀರಗಣಾಚಾರಿ ಅಂಬಿಗ ಚೌಡಯ್ಯ, ಕಾಯಕ ಜ್ಯೋತಿ ನುಲಿಗ ಚಂದಯ್ಯ, ಅಗಣಿತ ಮಹಿಮರ ಪ್ರೀತಿಯ ಧ್ವಜವು.
ಗಣ್ಯರಿಗೆ ಧನ್ಯವಾದಗಳು. ತಾಳಿಕೋಟೆಯಲ್ಲಿ ಬಹಳ ದಿನಗಳಿಂದ ಬಸವಣ್ಣವರ ಒಂದು ಜಯಂತಿ ಕಾರ್ಯಕ್ರಮ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಂತ ಹೇಳಿ ಎಲ್ಲ ಬಸವಾದಿ ಭಕ್ತರ ಒಂದು ಆಶಯದಂತೆ ಇಂದು ತಾಲೂಕಾ ಆಡಳಿತದ ವತಿಯಿಂದ ಬೆಳಗ್ಗೆ 8 ಗಂಟೆಗೆ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಸಂಸ್ಕೃತಿ ನಾಯಕನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುತ್ತಾ, 9 ಗಂಟೆಗೆ ತಾಳಿಕೋಟೆಯ ರಾಜವಾಡೆಯಿಂದ ಭವ್ಯ ಮೆರವಣಿಗೆ ಚಾಲನೆಯನ್ನು ನೀಡುತ್ತಾ, ಬಸವೇಶ್ವರ ವೃತ್ತಕ್ಕೆ ಮೆರವಣಿಗೆ ಆಗಮಿಸಿ ಬಸವ ಧ್ವಜ ಆರೋಹಣ ಮಾಡುತ್ತಾ, ಬಸವೇಶ್ವರ ಪ್ರತಿಮೆಗೆ ಪೂಜೆ ಸಲ್ಲಿಸುತ್ತಾ ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಇಂದಿನ ಈ ವೇದಿಕೆ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಡಾಕ್ಟರ್ MB Patil, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀ ಅಪ್ಪಾಜಿ CS ನಾಡಗೌಡರು, ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಸೋಪ್ಸ್ ಮತ್ತು ಡಿಟರ್ಜೆಂಟ್ ನಿಯಮಿತ ಬೆಂಗಳೂರು ಹಾಗೂ ಶಾಸಕರು ಮುದ್ದೇಬಿಹಾಳ ವಿಧಾನಸಭಾ ಮತಕ್ಷೇತ್ರ ಇವರು ವಹಿಸ್ಕೋಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಸಹ ಅಧ್ಯಕ್ಷತೆಯನ್ನ ಶ್ರೀ ಭೀಮನಗೌಡ ಬ ಪಾಟೀಲ್, ಮಾನ್ಯ ಶಾಸಕರು, ದೇವರಹಿಪ್ಪರಗಿ ವಿಧಾನಸಭಾ ಮತಕ್ಷೇತ್ರ, ಇವರಿಗೂ ಸಹಿತ ಅವರ ಅನುಪಸ್ಥಿತಿಯಲ್ಲಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ಪರವಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ತಾಳಿಕೋಟೆಯ ನೂತನ ತಹಸೀಲ್ದಾರ್ ಮೇಡಮರು ಆದಂತಹ ಡಾಕ್ಟರ್ ವಿನಯ ಹೂಗಾರ್ ಮೇಡಮ್ ಅವರಿಗೆ ಎಲ್ಲ ಬಸವ ಸಮಿತಿಯ ಪರವಾಗಿ, ಸದ್ಭಕ್ತರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿದಂತಹ ಮುಖ್ಯಾಧಿಕಾರಿಗಳು, ಪುರಸಭೆ ತಾಳಿಕೋಟಿ ಶ್ರೀ ಮೋಹನ್ ಜಾಧವ್ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಆದಂತಹ ತಾಳಿಕೋಟೆಯ ಪ್ರಥಮ ಪ್ರಜೆಗಳು ಆದಂತಹ ಶ್ರೀಮತಿ ಜುಬೇದಾ ಹುಸೇನ್ ಬಾಷಾ ಜಮಾದಾರ್ ಇವರನ್ನು ಸಹಿತ ಬಸವ ಸಮಿತಿ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅತಿಥಿ ಸ್ಥಾನ ವಹಿಸಿದಂತಹ ತಾಳಿಕೋಟೆಯ PSI ಆದಂತಹ ಶ್ರೀ ರಾಮನಗೌಡ ಸಂಕನಾಳಿ ಅವರಿಗೂ ಸಹಿತ ಬಸವ ಸಮಿತಿ ಹಾಗೂ ತಾಲೂಕಾ ಆಡಳಿತ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾನ್ಯ ಅಧ್ಯಕ್ಷರು, ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಶ್ರೀ ಸಂಗಮೇಶ್ ಅ ದೇಸಾಯಿ ಇವರನ್ನೂ ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಎಲ್ಲರಿಗೂ ಚಿರಪರಿಚಿತರು. ಇವತ್ತಿನ ಬಸವ ಜಯಂತಿಯ ಪ್ರಮುಖ ಉದ್ದೇಶ ಈ ಒಂದು ಕಾರ್ಯಕ್ರಮಕ್ಕೆ ಉಪನ್ಯಾಸಕರಾಗಿ ಆಗಮಿಸಿದಂಥ ನಮ್ಮೆಲ್ಲರ ನೆಚ್ಚಿನ ಶ್ರೀ ಅಶೋಕ್ ಹಂಚಲಿ ಉಪನ್ಯಾಸಕರಿಗೆ ಎಲ್ಲ ತಾಳಿಕೋಟೆಯ ಸದ್ಭಕ್ತ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ತಾಳಿಕೋಟೆ ಪುರಸಭೆಯ ಅಧ್ಯಕ್ಷರು, ಸದಸ್ಯರು, ಸರ್ವ ಸದಸ್ಯರಿಗೆ ಸಹಿತ ಬಸವ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ತಾಲೂಕಾ ಮಟ್ಟದ ಎಲ್ಲ ಇಲಾಖೆಗಳ ಅಧಿಕಾರಿ ವರ್ಗದವರಿಗೂ ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಬಸವ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸಮಿತಿಯ ಸದಸ್ಯರಿಗೂ ಸಹಿತ ತಾಲೂಕಾ ಆಡಳಿತ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ತಾಳಿಕೋಟೆಯ ಎಲ್ಲ ಸಮುದಾಯದ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೂ, ಬಸವ ಭಕ್ತಾದಿಗಳಿಗೂ ಸಹಿತ ತಾಲೂಕಾ ಆಡಳಿತ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಭವ್ಯ ಮೆರವಣಿಗೆಯಲ್ಲಿ ಪೊಲೀಸ್ ಇಲಾಖೆಯ ಸರ್ವ ಸಿಬ್ಬಂದಿ ವರ್ಗದವರನ್ನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮವನ್ನು ತಾಳಿಕೋಟೆಯಲ್ಲಿ ನಡೆಯುವಂತಹ ಬಸವ ಜನ್ಮದಿನೋತ್ಸವದ ಕಾರ್ಯಕ್ರಮವನ್ನು ನಾಡಿನಾದ್ಯಂತ ಬಿತ್ತರಿಸಿ ತಾಳಿಕೋಟೆಯ ಸಾಂಸ್ಕೃತಿಕ ಗರಿಮೆಯನ್ನ ಹೆಚ್ಚಿಸುವಂತ ಕಾರ್ಯವನ್ನು ಮಾಡಲು ಇಲ್ಲಿ ಆಗಮಿಸಿದಂಥ ತಾಳಿಕೋಟೆ ತಾಲೂಕಿನ ಸರ್ವ ಪತ್ರಕರ್ತ ಬಂಧು ಬಳಗದವರಿಗೆ ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸಹಕಾರದಂಥ ಎಲ್ಲ ದಾನಿಗಳಿಗೆ, ಪರೋಕ್ಷ ಮತ್ತು ಅಪರೋಕ್ಷದಂಥ ಎಲ್ಲ ದಾನಿಗಳಿಗೂ ಸಹಿತ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ನೇರವಾಗಿ ನಾವು ಮುಂದಿನ ಕಾರ್ಯಕ್ರಮಕ್ಕೆ
ಬಸವಣ್ಣ ಅಂತ ಅರ್ಥ ಆಗುತ್ತೆ. ಅವ್ರು ಬರೀತಾರೆ, ಇರಬಹುದು ಬಸವಣ್ಣ ನಿನಗಿಂತ ದೊಡ್ಡವರು ವಿರಾಗಿಗಳು ತ್ಯಾಗಿಗಳು, ಇರಬಹುದು ಬಸವಣ್ಣ ನಿನಗಿಂತ ದೊಡ್ಡವರು ವಿರಾಗಿಗಳು ತ್ಯಾಗಿಗಳು, ಅನುಭಾವದ ತುಟ್ಟ ತುದಿಯ ಮೇಲೇರಿ ಬಟ್ಟ ಬಯಲಾದವರು, ಆದರೆ ಇರಲಾರರೆಂದೇ ತೋರುತ್ತದೆ ಬಸವಣ್ಣ ನಿನ್ನಂತೆ ಒಳಗಿನ ಅಂಕು ಡೊಂಕುಗಳನ್ನ ಯಾವುದೇ ಮುಚ್ಚು ಮರೆ ಇಲ್ಲದೆ ಬಿಚ್ಚಿ ಒಗೆದಿಟ್ಟು ಇಷ್ಟ ದೈವದ ಗುಡಿಗೆ ನಡೆಮಡೆಯಾಗಿ ಹಾಸಿಕೊಂಡವರು ಅಂತ ಬರಿತಾರೆ GS Rudrappa. ಅಂದ್ರೆ ಏನು ಬಸವಣ್ಣ ಅದು ಅಂತ ಬಹಳ ಅದ್ಭುತವಾದ ಚಿಂತನೆಗಳನ್ನ. ಯಾಕೆ ಬಡವಾದ, ಯಾಕೆ ಬೇಡುವವರೇ ಇರಲಿಲ್ಲ ಅಂತಂದ್ರೆ, ಎಲ್ಲರೂ ದುಡಿಯುವವರೇ, ದುಡಿಯದೆ ಉಣ್ಣುವ ಹಕ್ಕು ಯಾರಿಗೂ ಇಲ್ಲ. ಕೇವಲ ಪೂಜೆ ಮಾಡುವುದೇ ಕಾಯಕವಾಗಬಾರ್ದು, ಕಾಯಕವೇ ಪೂಜೆಯಾಗಬೇಕು ಅಂತ ಹೇಳಿ ದುಡಿಯುವವರಿಲ್ಲದೆ, ಯಾರು ದುಡಿಯೋರೇ ಇರುವಾಗ ಅವರು ಶಿವನಿಧಿಗೆ ಕೊಡುವವರೇ ಆಗಿದ್ರೆ ಹೊರತು ಯಾರ ಮುಂದೆ ಕೈ ಚಾಚಿ ಬೇಡುವವರಾಗಿರ್ಲಿಲ್ಲ. ಬೇಡುವವರಿಲ್ಲದ ನೆಲವನ್ನ, ಒಂದು ರಾಜ್ಯವನ್ನ ಬಸವಣ್ಣ ಕಟ್ಟಿದ ಬಿಜ್ಜಳ ಮಹಾರಾಜನ ಒಂದು ಆ ಪ್ರಭುತ್ವದ ನೆಲದೊಳಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ ನನಗೆ ಆಶ್ಚರ್ಯ ಅನಿಸ್ತದೆ. ನಾವೆಲ್ಲ ಏನು ಬಸವಣ್ಣವರ ಬಗ್ಗೆ ಪ್ರಜಾಪ್ರಭುತ್ವದ ಚಿಂತನೆಗಳು ಮೊಟ್ಟ ಮೊದಲ ಬಾರಿಗೆ ಅದು 13ನೇ ಶತಮಾನದಲ್ಲಿ ಲಂಡನ್ನಲ್ಲಿ ಮ್ಯಾಗ್ನಾ ಕಾರ್ಟಾ ಮಹಾಸನ್ನದು ಅಂತ ಏನ್ ಕರಿತೇವೆ, ಮಹಾಸನ್ನದಿನೊಳಗೆ ಮ್ಯಾಗ್ನಾ ಕಾರ್ಟದೊಳಗೆ ಸಹ ಭಾತೃತ್ವ ಸಹಬಾಳ್ವೆ ಚಿಂತನೆಗಳು ಬಂದು ಅಂತ ಹೇಳ್ತೇವೆ. ಸ್ವಾಮಿ, 13ನೇ ಶತಮಾನ ಅಲ್ಲ, ಅವರು ಮ್ಯಾಗ್ನಾ ಕಾರ್ಟಾ ಬರೋಕ್ಕಿಂತ 50 ವರ್ಷಗಳ ಮೊದಲೇ ಕಲ್ಯಾಣದಲ್ಲಿ ಅನುಭವ ಮಂಟಪ ಸ್ಥಾಪನೆ ಆಗಿತ್ತು, ಅಲ್ಲಿ ಪ್ರಜಾಪ್ರಭುತ್ವದ ಬೀಜಗಳನ್ನ ಅಲ್ಲಿ ನೆಡಲಾಗಿತ್ತು. ಅದರ ಮುಂದುವರೆದ ಈ ಮಹಾಮರಗಳೇ ಇವತ್ತಿನ ಪ್ರಜಾಪ್ರಭುತ್ವ ಅನ್ನೋದನ್ನ ನಾವೆಲ್ಲರೂ ಅತ್ಯಂತ ಗಟ್ಟಿಯಾಗಿ ಹೇಳಬೇಕಾದಂತ ಸ್ಥಿತಿ ಇಲ್ಲಿ ಇದೆ ಅನ್ನುವಂಥ ಮಾತನ್ನ ನಾನು ಹೇಳಿ, ಹೇಗೆ ಬಸವಣ್ಣವರು ಒಂದು ಸಮಾಜವನ್ನ ಕಟ್ಟಿದ್ರು? ಕೇವಲ ದೇವರನ್ನ ನಿಂದಿಸಿ ಮಾತಾಡೋದಲ್ಲ, ಅವತ್ತು ಅಲ್ಲಿರುವಂತಹ ಒಂದಿಷ್ಟು ಮೌಢ್ಯಗಳನ್ನ ಹೊಡೆದು ಹಾಕುವ ಕುರಿತು ಅವರು ಮಾತನಾಡಲಿಲ್ಲ. ಹೇಗೆ ವ್ಯಕ್ತಿ ನಿರ್ಮಾಣ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಚಿಂತನೆ ಮಾಡ್ತಾರೆ. ಆ ಚಿಂತನೆಯೊಳಗೆ ದಲಿತರ ಎದೆಯೊಳಗೆ ಸ್ವಾಭಿಮಾನದ ಧ್ವಜವನ್ನ ಹೇಗೆ ನೆಡಬೇಕು ಅಂತ ಅವ್ರು ಚಿಂತನೆ ಮಾಡ್ತಾರೆ. ಆಶ್ಚರ್ಯ ಅನಿಸ್ತದೆ, ಬಸವಣ್ಣವರಿಗಿಂತ ಮುಂಚೆ ಬುದ್ಧ ಆಗಲಿ ಬೇರೆ ಯಾರಾಗ್ಲೂ ಕೂಡ ಇಷ್ಟು ಗಟ್ಟಿಯಾಗಿ ಹೇಳಲಿಲ್ಲ ಅಂತ ಅನಿಸುತ್ತದೆ. ಬಸವಣ್ಣ ಒಂದು ವಚನದಲ್ಲಿ ಹೇಳ್ತಾರೆ, ಹೊಲ ಮಾದಿಗನೊಬ್ಬ ಲಿಂಗ ಕಟ್ಟಿಕೊಂಡು ಬಂದೊಡೆ ಅವನ ಮನೆಯ ಶುನಕಂಗೆ ಪಂಚವಾದ್ಯಗಳ ನೈವೇದ್ಯ ಕೊಡುವೆ, ಅವನ ಬಾಯೊಳಗಿನ ತಾಂಬೂಲವನ್ನ ಮೆಲ್ಲುವೆ, ಅವನ ಬೀಳುಡುಗೆಯ ಉಡುವೆ, ಅವನು ಬಿಟ್ಟಿರುವ ಪಾದರಕ್ಷೆಯ ಕಾಯ್ದು ಬದುಕುವೆ ಕೂಡಲ ಸಂಗಮ ದೇವ ಅಂತ ಬಸವಣ್ಣ ಏನ್ ಹೇಳ್ತಾರಲ್ಲ, ಅವ್ರಿಗಿಂತ ಮುಂಚೆ ಇಷ್ಟು ಗಟ್ಟಿಯಾಗಿ ಒಂದು ಸಮುದಾಯವನ್ನ ಅಪ್ಪಿಕೊಂಡು ಮಾತನಾಡಿದಂಥದ್ದು ಯಾವ ಇತಿಹಾಸದೊಳಗೆ ಬರೋದೇ ಇಲ್ಲ ಅಂತ ಚಿಂತನೆಗಳು ಬಸವಣ್ಣರವರ ಆ ವಚನ ಸಾಹಿತ್ಯದಲ್ಲಿ ನಾವು ಕಾಣ್ತೇವೆ ಅನ್ನುವಂಥದ್ದು ಒಂದ್ ಕಡೆಗೆ. ಮತ್ತೆ ಬಸವಣ್ಣ ಹೇಗೆ ಸುಮ್ಮನೆ ನಾನು ದೊಡ್ಡವನು ನಾನು ದೊಡ್ಡವನು ಅಂತ ಅಂದಿದ್ರೆ ಅವನು ದೊಡ್ಡವನಾಗ್ತಾ ಇರಲಿಲ್ಲ. ಬಸವಣ್ಣ ನಾನು ಚಿಕ್ಕವನು ನಾನು ಚಿಕ್ಕವನು ಅಂತ ಹೇಳ್ತಾ ಹೋದ್ರು, ಎಲ್ಲರೂ ಸೇರಿ ಬಸವಣ್ಣ ನೀನು ದೊಡ್ಡವನು ಅಂತ ಅವರಿಗೆ ಗೌರವದ ಪಟ್ಟವನ್ನ ಕಟ್ಟಿದ್ರು. ಹಾಗಂತ ಹೇಳಿ ಎಲ್ಲ ದಲಿತರನ್ನ ಒಂದುಗೂಡಿಸ್ಕೋಬೇಕು, ತಳ ಸಮುದಾಯದವರನ್ನ, ಕಾಯಕ ಜೀವಿಗಳನ್ನ ಒಂದುಗೂಡಿಸ್ಕೋಬೇಕು ಅಂತ ಬಸವಣ್ಣ ಸುಮ್ಮನೆ ಸಿಂಹಾಸನದ ಮೇಲೆ ಕುತ್ಕೊಂಡು ಮಾತನಾಡಿದ್ರೆ ಯಾರು ಅವನ ಕರೆಗೆ ಹೋಗೊಡ್ತಾ ಇರಲಿಲ್ಲ. ಆದ್ರೆ ಬಸವಣ್ಣ ಕೇರಿ ಕೇರೆಗಳಿಗೆ ಬರ್ತಾನೆ, ಬಂದು ಅವರ ಜೊತೆಗೆ ತನ್ನನ್ನು ಸಮೀಕರಿಸ್ಕೊಳ್ತಾನೆ, ಒಂದು ವಚನ ಬರೀತಾನೆ, ನೀವೆಲ್ಲ ಕೇಳಬೇಕು. ಅವತ್ತು ದಲಿತ ಕೇರಿಯಿಂದ ಬರುವಂತ ಜನ ಒಂದು ಗೆಜ್ಜೆ ಇರುವಂತ ಕೋಲನ್ನ ಕುಟ್ಕೊಂಡು ಬರ್ಬೇಕಾಗಿತ್ತು, ಕುಡ್ತಾ ಸಂಭೋಳಿ ಸಂಭೋಳಿ ಅಂತ ಬರ್ಬೇಕಾಗಿತ್ತು. ಸಂಭೋಳಿ ಸಂಭೋಳಿ ಅಂತ ಹೇಳೋರು ಯಾರು? ಅವ್ರು ಕೇರಿಯ ಜನನೇ ಆಗಿದ್ರು. ಆದ್ರೆ ಬಸವಣ್ಣ ಒಂದು ವಚನ ಬರೀತಾರೆ. ಹೇಗೆ ಅವರು ಈ ಎಲ್ಲ ತಳ ಸಮುದಾಯದ ಜನರ ಮನಸ್ಸನ್ನ ಗೆದ್ರು ಬಸವಣ್ಣ ಅಂದ್ರೆ, ಅವರು ಒಂದು ವಚನ ಬರ್ತಾರೆ, ಲಿಂಗಾರ್ಚನೆ ಮಾಡುವ ಮಹಾಮಹಿಮರೆಲ್ಲ ಸಲಿಗೆವಂತರಾಗಿ ಒಳಗೈದಾರೆ ಬಸವಣ್ಣ, ಆನುದೇವ ಹೊರಗನವನು, ಸಂಭೋಳಿ ಸಂಭೋಳಿ ಎನ್ನುತ್ತಾ ಇಂಬಿನಲ್ಲಿದ್ದೇನೆ, ನಿಮ್ಮ ನಾಮ ಮಿಡಿದ ಅನಾಮಿಕ ನಾನು ಅಂತ ಬಸವಣ್ಣ ಹೇಳ್ತಾರೆ. ಏನು ಆಶ್ಚರ್ಯ, ನಮಗೆ ರೋಮಾಂಚನ ಆಗ್ತದೆ. ಒಬ್ಬ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದ ಬಸವಣ್ಣ, ಒಬ್ಬ ಕೇರಿಯಲ್ಲಿ ಹುಟ್ಟಿದಂತ ಒಬ್ಬ ಮಗು ಸಂಭೋಳಿ ಸಂಭೋಳಿ ಅಂತ ಅಂತಿದ್ನಲ್ಲ, ಒಬ್ಬ ಬ್ರಾಹ್ಮಣ ಸಮಾಜದ ವ್ಯಕ್ತಿ ಸಂಭೋಳಿ ಅಂತ ಅನ್ಬೇಕಾದ್ರೆ ಅವನು ಎಷ್ಟರ ಮಟ್ಟಿಗೆ ಆ ಸಿಂಹಾಸನದಿಂದ ಕೆಳಗಿಳಿದು ಜನಸಾಮಾನ್ಯರ ಮಧ್ಯೆ ಬಂದು ಬೆರೆತ ಅನ್ನೋ ಕಾರಣಕ್ಕೆ ಬಸವ ಶಂಕರನಾದ, ಬಸವ ಕಿಂಕರನಾದ, ಅದಕ್ಕೆ ಆತ ಶಂಕರನಾದ ಅನ್ನೋದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗ್ತದೆ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ ಬಹಳ ವಿಚಾರಗಳನ್ನ ಮಾತಾಡ್ಲಿಕ್ಕಿದೆ. ಆದ್ರೆ ಒಂದು ಮಾತು ನಿಮಗೆ ನೆನಪು ಮಾಡ್ತೇನೆ ಬಂಧುಗಳೇ.
ನನಗೆ ಆಶ್ಚರ್ಯ ಅನಿಸ್ತದೆ, ದೊಡ್ಡ ದೊಡ್ಡ ವಿಶ್ವಗಳನ್ನ ಪಾಸ್ ಆಗಿದ್ದೇವೆ, ಆದರೆ ಇಂತಹ ಬಸವಾದಿ ಶರಣರ ಚಿಂತನೆಗಳನ್ನ ನಮ್ಮ ಬದುಕಿನೊಳಗೆ ರೂಢಿಸಿಕೊಳ್ಳದೆ ಎಲ್ಲೋ ಒಂದ್ ಕಡೆಗೆ ಸೋತಿದ್ದೇವೆ. ಆದರೆ ಒಂದು ಸಾರಿ ಚಿಂತನೆ ಮಾಡಿ, ಬಸವಣ್ಣ ಹೇಗೆ ತನ್ನ ಆ ರಾಜ್ಯದ ಜನತೆಯಲ್ಲಿ ಒಂದು ಸ್ವಾಭಿಮಾನದ ಧ್ವಜವನ್ನ ನೆಟ್ಟ ಅಂತ ಹೇಳಿದ್ರೆ, ಒಬ್ಬ ಕಸಗುಡಿಸುವ ಸತ್ಯಕ್ಕ ಒಂದು ಕಡೆಗೆ ವಚನವನ್ನು ಬರೀತಾಳೆ. ಆಕೆನ ಕಾಯಕ ಯಾವುದೇ ಶಾಲೆಗೆ ಹೋಗಿಲ್ಲ, ಆಕೆನು ದೊಡ್ಡ ಹುದ್ದೆಯೊಳಗೂ ಇಲ್ಲ, ದಿನಾಲೂ ಮಹಾ ಅಲ್ಲೇನು ಕಲ್ಯಾಣದ ನೆಲದ ಕಸ ಗುಡಿಸ್ತಾ ಇರ್ತಾಳೆ. ಕಸ ಗುಡಿಸುವಾಗ ದಾರಿಯೊಳಗೆ ಒಂದಿಷ್ಟು ಬಂಗಾರ ಬಿದ್ದಿರ್ತದೆ. ಬಂಗಾರ ಬಿದ್ದಿದ್ರೆ ನಾವೇನ್ ಮಾಡ್ತೇವೆ, ಯಾರಾದ್ರೂ ನೋಡ್ತಾರ ಅಂದ್ರೆ ಅದನ್ನ ಇಲ್ಲಿ ಎತ್ತಿ ಕೊಡ್ತೇವೆ, ಯಾರೋ ನೋಡೋದಿಲ್ಲ ಅಂತ ಅನ್ಸಿದ್ರೆ ಸುಮ್ಮನೆ ತಗೊಂಡು ಪಾಕೆಟ್ ಒಳಗೆ ಹಾಕೋತೇವೆ. ಆದ್ರೆ ಬಸವಣ್ಣ ಆ ಕಸಗುಡಿಸುವ ಸತ್ಯಕ್ಕನ ಎದೆಯೊಳಗೆ ಹೇಗೆ ಸ್ವಾಭಿಮಾನದ ಒಂದು ಪ್ರಾಮಾಣಿಕತೆಯ ಬೀಜವನ್ನ ಬಿತ್ತಿದ್ದ ಅಂದ್ರೆ, ಆ ಕಸಗುಡಿಸುವ ಸತ್ಯಕ್ಕ ಬಂಗಾರವನ್ನ ಕೈಯಲ್ಲಿ ಮುಟ್ಟೋದಿಲ್ಲ, ಕಸ್ಬರಿಗೆಯಿಂದ ಅದನ್ನ ದೂರಕ್ಕೆ ತಳ್ತಾಳೆ. ಹೇಳ್ತಾಳೆ, ಏನ್ ಹೇಳ್ತಾಳೆ ಅಂದ್ರೆ, ಲಂಚ ವಂಚನಕ್ಕೆ ಕೈಯಾಣದ ಭಾಷೆ, ಬಟ್ಟೆ ಗುಡಿಸುವಾಗ ಬಟ್ಟೆಯಲ್ಲಿ ಹೊನ್ನ ವಸ್ತ್ರ ಬಿದ್ದಿದ್ದಡೆ ಎನಗೆ ಬೇಕೆಂದು ಎತ್ತಿಕೊಂಡೆನಾದಡೆ ಇದು ಕಾರಣ ಅಳಿಮನವ ಮಾಡಿ ನೀ ಬಿಕ್ಕಿದ ಭಿಕ್ಷೆಯ ಇಪ್ಪೆನಾಗಿ ಅಳಿಮನವ ಮಾಡಿ ಪರದ್ರವ್ಯಕ್ಕೆ ಆಸೆ ಮಾಡಿದರೆ ತಲದಂಡ ತಲದಂಡ ಎನ್ನನ್ನ ನರಕದಲ್ಲಿ ಅದ್ದಿ ನೀನ್ ಎದ್ದು ಹೋಗು ಕೂಡ ಜಂಬು ಶಂಭು ಜಕ್ಕೇಶ್ವರ ಅಂತ ಹೇಳಿ ಕಸಗುಡಿಸುವ ಸತ್ಯಕ್ಕ ಬರಿತಾಳೆ ಅಂತ ಹೇಳಿದ್ರೆ ನಮ್ಗೆ ಯಾಕೆ ಬರ್ತಾ ಇಲ್ಲ ಅಂತ. IAS KAS ದೊಡ್ಡ ದೊಡ್ಡ ಹುದ್ದೆಯೊಳಗಿರುವಂತ ನಮ್ಮಗಳಿಗೆ ಈ ಪ್ರಾಮಾಣಿಕತೆಯ ಚಿಂತನೆಗಳು ಯಾಕೆ ನಮ್ಮನ್ನ ಮುಟ್ತಾ ಇಲ್ಲ? ಕಣ್ಣಿನೊಳಗೊಂದು ಒರೆಯ, ಅನ್ನದೊಳಗೊಂದು ಅಗುಳ, ಇಂದಿಂಗೆ ನಾಳಿಂಗೆ ಬೇಕೆಂದನಾದಡೆ ತಲದಂಡ ತಲದಂಡ ಕೂಡಲ ಸಂಗಮ ದೇವಂತ ಬಸವಣ್ಣ ಹೇಳಿದ್ರಲ್ಲ, ನಾಳೆ ಬೇಕು ನಾಡಿದ್ದು ಬೇಕು, ಮೂರು ತಲೆಮಾರುಗಳಿಗೆ ಕುಳಿತು ತಿಂದರೂ ಸಾಕಾಗದಷ್ಟು ಬೇಕು ಅಂತ ಹೇಳಿ ಹಂಬಲಿಸುವಂತ ಇವತ್ತಿನ ವ್ಯವಸ್ಥೆಯ ಮಧ್ಯದಲ್ಲಿ ಬಸವಣ್ಣನವರ ಚಿಂತನೆಗಳು ನಮಗೆ ದಾರಿದೀಪವಾಗಿ ನಿಲ್ತವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಗಟ್ಟಿಯಾಗಿ ಹೇಳಬೇಕಾಗಿದೆ ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ಮಾತು, ಬಹುಶಃ ಮಾತು
ಎ ಹೋಗಾರ್ KS ಅಧಿಕಾರಿಗಳು ಇವರಿಗೆ ನಮ್ಮ ಸಮಿತಿ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮ. ಆ ಮೇಡಮ್ ಅವರು ಸನ್ಮಾನವನ್ನು ಸ್ವೀಕರಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಮೇಡಮ್ ಅವರಿಗೆ ಸನ್ಮಾನಿಸಲು ಶ್ರೀಮತಿ ನೀಲಮ್ಮ ಪಾಟೀಲ್ ಮಾಜಿ ಪುರಸಭೆ ಅಧ್ಯಕ್ಷರು ಬರಬೇಕು ಹಾಗೂ ಶ್ರೀ ಹರಿ ಸಿಂಗ್ ಮೂಲಿಮನಿ ಅಧ್ಯಕ್ಷರು ರಜಪೂತ್ ಸಮಾಜ ಇವರು ಬಂದು ಆ ಕಡೆ ಬರ್ರಿ ಮೇಡಮ್. ಸನ್ಮಾನ ಸಣ್ಣ ಸಣ್ಣ.
ಮೇಡಮರು ನಮ್ಮ ಹಿರೂರು ತಾಳಿಕೋಟೆ ತಾಲೂಕಿನ ನೆಲದ ಮಗಳಾಗಿದ್ದು, ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಈ ನಮ್ಮ ಸಮಿತಿ ವತಿಯಿಂದ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಚಮಲಾಪುರ್ ಸರ್ ಅವರು ಬರಬೇಕು, ಹಾಗೆ ಅಶೋಕ್ ಬೆಳಗಾನವ್ರ ಅಣ್ಣನವರು ಬಂದು ಸನ್ಮಾನಿಸಬೇಕು. ಮುತ್ತಪ್ಪಣ್ಣ ಚಮಲಾಪುರ ಅಣ್ಣನವರು ಬರಬೇಕು. ಅವರು ಜೈ ಭೀಮ್ ಮುತ್ತಿಗೆಯರು ಬರ್ಬೇಕಂತ ವಿನಂತಿಸ್ತೇನೆ. ಸಾಂಗು ನಮಗೆ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡಿದ್ದಾರೆ. ಸಾಹೇಬರು ಫೋನ್ ಹಚ್ಚಿದಾಗ ತಕ್ಷಣ ಫೋನನ್ನು ತೆಗೆದುಕೊಂಡು ఏ ರೀತಿ ವ್ಯವಸ್ಥೆ ಬೇಕು ನಾನೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿ ನಮ್ಮನ್ನ ಜುಮ್ನಾಳ್ ಸರು, ಸಿದ್ದು ಅವರು, ಎಲ್ಲ ಪುರಸಭೆಯ ಒಂದು ಕಾರ್ಮಿಕ ವರ್ಗ, ಅಧಿಕಾರಿ ವರ್ಗ, ಸಿಬ್ಬಂದಿ ವರ್ಗ ಎಲ್ಲರೂ ನಮ್ಮ ಜೊತೆ ಸಾಥನ್ನು ನೀಡಿದ್ದಾರೆ. ಜೋರಾದ ಚಪ್ಪಾಳೆನ ತಟ್ಟುವ ಮೂಲಕ ಅವರಿಗೆ ಅಭಿನಂದಿಸಬೇಕು. ಅಧಿಕಾರಿಗಳು ಇವರು ಕೂಡ ನಮ್ಮ ಒಂದು ಈ ಉತ್ಸವ ಸಮಿತಿಗೆ ಸಹಾಯ ಸಹಕಾರವನ್ನ ನೀಡಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಚಪ್ಪಾಳೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಆರಕ್ಷಣೆಯನ್ನು ನೀಡಿದಂತಹ ಹಾಗೂ ಶ್ರೀ ಸಿದ್ದಣ್ಣ ಶರಣರವರು ಬಂದು ಸನ್ಮಾನಿಸಬೇಕು. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ತಾಲೂಕಾ ಕೃಷಿ ಅಧಿಕಾರಿಗಳು ಕೂಡ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ಹಾಗೆ ಇವತ್ತಿನ ಈ ಮಹನೀಯರಿಗೆ ಸಮಿತಿ ವತಿಯಿಂದ ತುಂಬು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹೀಗೆ ಭಗವಂತ ಇನ್ನಿಷ್ಟು ಸೇವೆಯನ್ನು ಮಾಡಲಿಕ್ಕೆ ಅವರಿಗೆ ಅನುವು ಮಾಡಿಕೊಡಲಿ ಅಂತ ಪ್ರಾರ್ಥಿಸುತ್ತೇನೆ. ಹಾಗೆ ಮುಂದಿನದು ಮೆರವಣಿಗೆ ಮಧ್ಯದಲ್ಲಿ ಅಧ್ಯಕ್ಷರಾದಂಥ ಶ್ರೀ ಮಾನ್ಸಿಂಗ್ ಕೊಕಟ್ನೂರ್ ಅವರಿಗೆ ತುಂಬು ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ತಂಪಾದ ಕುಡಿಯುವ ನೀರಿನ ಸೇವೆಗೆದಿರುವಂತಹ ಶ್ರೀ ಸಲೀಂ ಚೋರ್ಗಸ್ತಿ ಅವರು ಕೂಡ ನಮಗೆ ಒಂದು ಊಟದ ಗಣ್ಯವರ್ತಕರು ಬಂದು ಸನ್ಮಾನಿಸಬೇಕು. ಗಣ್ಯವರ್ತಕರು APMC ಓಂ ತಿವಾರಿಯವರು ಹಾಗೂ ಚಂದ್ರಶೇಖರ್ ವಿಜಾಪುರ.
ಕೊನೆ ಇಬ್ಬರು ಜನ ಇದ್ದಿದ್ದಾರೆ, ಮುಗೀತು. ಚಪ್ಪಾಳೆ ತಟ್ಟುವ ಮೂಲಕ ಅಭಿನಂದಿಸಬೇಕು. ಹಾಗೆ ಮುಂದಿನದು ಶ್ರೀ ಬಸವೇಶ್ವರ ವೃತ್ತದ ಅಭಿವೃದ್ಧಿ ಕಾರ್ಯದಲ್ಲಿ ಅಪಾರ ಸೇವೆಯನ್ನು ಗೈದಿರುವಂತಹ ಹಾಗೂ ನೀಲ್ಕಂಠ ಹಂದಿಗನವರು ಬಂದು ಸನ್ಮಾನಿಸಬೇಕು. ರವಿಕಾಂತ್ ಚಂದಕೂರರು. ನಾವೆಲ್ಲ ಈ ಬೃಹದಾಕಾರ ಕಟ್ಟಡ ಆಗಲಿ, ಕಾರ್ಯನಿರ್ಮಾಣ ಆಗಲಿ ಆಗ್ಬೇಕಂದ್ರೆ ಪ್ರತಿಯೊಂದು ಕೆಲಸದಲ್ಲಿ ನಮಗೆ ಸಹಾಯ ಸಹಕಾರವನ್ನು ನೀಡಿದ್ದಾನೆ. ಇವನ ಜೊತೆ ನಾಗುವಂತ ಆ ವ್ಯಕ್ತಿನೂ ಕೂಡಿದ್ದಾನೆ. ಹಾಗೆ ಅಂಬೇಡ್ಕರ್ ಭವನದ ಸರ್ವ ಸದಸ್ಯರು ಕೂಡ ನಮಗೆ ಕೈ ಜೋಡಿಸಿದ್ದಾರೆ. ಆ ಎಲ್ಲ ಮಹನೀಯರು ಕೂಡ ನಾವು ಬಸವೇಶ್ವರ ವೃತ್ತದ ವತಿಯಿಂದ ಅನಂತ ಅನಂತ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಅಪರೋಕ್ಷವಾಗಿ ಎಲ್ಲ ರೀತಿಯಿಂದ ಸಹಾಯ ಸಹಕಾರವನ್ನು ನೀಡಿರ್ತಾ ಎಲ್ಲ ತಾಳಿಕೋಟೆಯ ಗುರು ಹಿರಿಯರಿಗೂ, ತಾಳಿಕೋಟೆಯ ಸರ್ವ ಸಮಾಜದ ಬಂಧುಗಳಿಗೂ, ಎಲ್ಲ ಅಣ್ಣ ತಮ್ಮಂದಿರಿಗೂ, ಎಲ್ಲ ಅಕ್ಕ ತಂಗಿಯರಿಗೂ ಅನಂತ.
ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೂ ಹಾಗೂ ಅಧಿಕಾರಿ ವರ್ಗದವರು ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಬಸವಣ್ಣವರ ಭಕ್ತಾದಿಗಳಿಗೆ ತಾಲೂಕು ಆಡಳಿತ ವತಿಯಿಂದ ಶ್ರೀ ಜಗದ್ಗುರು ಬಸವಣ್ಣನವರ ಜಯಂತಿಯ ಶುಭಾಶಯಗಳು. ಬಸವಣ್ಣವರ ಮೆರವಣಿಗೆ ಹಾಗೂ ಜಯಂತಿ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮೂಡಿ ಬಂತು. ಇದಕ್ಕೆ ಕಾರಣಕರ್ತರಾದ ಸರ್ವರಿಗೂ ಬಸವ ಉತ್ಸವ ಸಮಿತಿ ಹಾಗೂ ನಮ್ಮ ತಾಲೂಕು ಆಡಳಿತದವರು ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ತುಂಬ ಧನ್ಯವಾದಗಳು ಹೇಳ್ತಾ, ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಉಪನ್ಯಾಸ ನೀಡಿದ ಅಶೋಕ್ ಅಂಚಲಿ ಸರ್ ಅವರಿಗೂ ತುಂಬ ಧನ್ಯವಾದಗಳು. Sir, the speech was very good, ತುಂಬ ಚೆನ್ನಾಗಿತ್ತು. ಅದನ್ನು ಕೇಳಿ ಇಲ್ಲೇ ಬಿಟ್ಟು ಹೋಗೋದಕ್ಕಿಂತ ಆದರ್ಶ ಏನು ಬಸವಣ್ಣನವರ ಆದರ್ಶಗಳನ್ನು ಏನು ಹೇಳ್ಕೊಟ್ರು, ಅವ್ರವ್ರ ತತ್ವಗಳು ಏನಿದಾವೆ ಅದನ್ನು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಸಮಾಜ ರಾಮರಾಜ್ಯ ಆಗುತ್ತೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಸೊ ಇಲ್ಲಿಗೆ ಬಸವಣ್ಣನ ಜಯಂತಿಗೆ ಇಲ್ಲಿ ಮುಗಿಸ್ದೆ ಅವ್ರ ತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.
ಅಧ್ಯಕ್ಷರು ಆದಂಥ ಶ್ರೀಮತಿ ಜುಬೇದಾ ಹುಸೇನ್ ಜಮಾದಾರ್ ಇವರಿಗೂ ಸಹಿತ ಎಲ್ಲ ಬಸವ ಸಮಿತಿ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅತಿಥಿ ಸ್ಥಾನ ವಹಿಸಿದಂತಹ ಸುಜಾತ ಯಡ್ರಾಮ್ ಮೇಡಮ್ ಅವರಿಗೆ ಸಹಿತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಅತಿಥಿ ಸ್ಥಾನ ವಹಿಸಿದಂತಹ PS ಅಂತ ರಾಮನಗೌಡ ಸಂಕನಾಳ್ ಸರ್ ಅವರಿಗೂ ಸಹಿತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಪುರಸಭೆಯ ಮುಖ್ಯಾಧಿಕಾರಿ ಅಂತ ಮೋಹನ್ ಜಾಧವ್ ಸರ್ ಅವರಿಗೂ ಸಹಿತ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮಾನ್ಯ ಅಧ್ಯಕ್ಷರು ತಾಲೂಕಾ ಗ್ಯಾರಂಟಿ ಯೋಜನೆಯ ಸಮಿತಿಯ ಅಧ್ಯಕ್ಷರಂತ ಸಂಗಮೇಶ್ ದೇಸಾಯಿ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಈ ಕಾರ್ಯಕ್ರಮದ ಉಪನ್ಯಾಸಕರಂತ ಅಶೋಕ್ ಹಂಚಲಿ ಸರ್ ಅವರಿಗೆ ಎಲ್ಲ ತಾಳಿಕೋಟೆಯ ಬಸವ ಭಕ್ತರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತಿನ ಕಾರ್ಯಕ್ರಮವನ್ನು ದಶದಿಶ ದಿಕ್ಕುಗಳಲ್ಲಿ ಪ್ರಚಾರ ಮಾಡುವಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೂ ಸಹಿತ ಬಸವ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ತಾಳಿಕೋಟೆಯ ಗಣ್ಯರಿಗೆ, ಎಲ್ಲ ಸಮಾಜದ ಮುಖ್ಯಸ್ಥರಿಗೆ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ, ಎಲ್ಲ ಬಸವ ಭಕ್ತರಿಗೆ, ಪರೋಕ್ಷ ಅಪರೋಕ್ಷವಾಗಿ ಸಹಾಯದಂಥ ಎಲ್ಲ ದಾನಿಗಳಿಗೆ ಈ ಒಂದು ತಾಲೂಕು ಆಡಳಿತ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲೇ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.